ಅಂತ ಅನ್ಕೊಬಿಟ್ಟಿದ್ದಾರೆ. See, people, particularly the voters of this state are enlightened, are awakened. They should not be misled by the opposition parties' false allegations and mispropaganda. ನಾನು ಅದರಿಂದ ಈ ಮೂರು ಜನ ಗೆದ್ದಿರ್ತಕ್ಕಂಥ ಪಠಾಣ್ ಅವರಿಗೆ, ಯೋಗೇಶ್ವರ್ ಅವರಿಗೆ ಮತ್ತು
ಅನ್ನಪೂರ್ಣ. ಅನ್ನಪೂರ್ಣ.
ಅನ್ನಪೂರ್ಣ, ಶ್ರೀಮತಿ ಅನ್ನಪೂರ್ಣ ಅವರಿಗೆ ನನ್ನ ಪರವಾಗಿ, ಸರ್ಕಾರದ ಪರವಾಗಿ, ಪಕ್ಷದ ಮುಖಂಡರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ತಾಳಪ್ಪ, ದೇವೇಗೌಡರ ಬಗ್ಗೆ ಮಾತಾಡ. ಆಮೇಲೆ ಎಲ್ಲ ಮಂತ್ರಿಗಳಿಗೆ, ವಿಶೇಷವಾಗಿ ಚನ್ನಪಟ್ಟಣದಲ್ಲಿ DK Shivakumar, DK Suresh, ಆಮೇಲೆ ಸಂತೋಷ್ ಲಾಡು ಎಲ್ಲ ಇದರಲ್ಲಿದ್ದರು.
ಸಂಡು.
ಸುಮಾರು ಸಂಡೂರಿನಲ್ಲಿ 15 ದಿನಗಳಿಗಿಂತ ಜಾಸ್ತಿ ಇದ್ದಲ್ಲ.
ಹೌದು ಸರ್.
ನಾನು 3 ಡೇಸ್ ಹೋಗಿದ್ದೆ, 18 ಸಭೆಗಳನ್ನು ಮಾಡಿದೆ ನಾನು. 3 ಕ್ಷೇತ್ರಗಳಿಗೆ ಹೋಗಿದ್ದೆ ಅಫ್ಕೋರ್ಸ್. 2 ದಿನ ಮಾತ್ರ ಚನ್ನಪಟ್ಟಣ, ಶಿಗ್ಗಾಂವ್ ಮತ್ತು ಸಂಡೂರು, ಮೂರು ಮೂರು ದಿನಗಳು, ಒಟ್ಟು 6 ದಿನಗಳು ಕ್ಯಾಂಪೇನ್ ಮಾಡಿದೆ ಸತತವಾಗಿ.
ಮೂರು ಮೂರು ದಿನ. 8 ದಿನ. 8 ದಿನ ಸರ್. 3 3 2.
8 ದಿನಗಳ ಕಾಲ ಸತತವಾಗಿ ಮಾಡಿದೆ. ಆಮೇಲೆ ನಾನು ಎಲ್ಲ ಕಾರ್ಯಕರ್ತರಿಗೆ, ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ, ಮಂತ್ರಿಗಳಿಗೆ, MLAಗಳಿಗೆ ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಅವರೆಲ್ಲರ ಶ್ರಮದಿಂದ ನಾವು ಗೆದ್ದಿದ್ದೀವಿ.
ಮತದಾರರು.
ಮತದಾರರಿಗೆ ಧನ್ಯವಾದಗಳು. ಇದರಲ್ಲಿ ವಯನಾಡಿನಲ್ಲಿ ಸುಮಾರು 4 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿದ್ದೀವಿ. ಶ್ರೀಮತಿ
ಪ್ರಿಯಾಂಕಾ ಗಾಂಧಿ.
ಪ್ರಿಯಾಂಕಾ ಗಾಂಧಿಯವರಿಗೆ ಧನ್ಯವಾದಗಳನ್ನು, ಆಮೇಲೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ವಯನಾಡಿನ ಮತದಾರರಿಗೆ ರಾಹುಲ್ ಗಾಂಧಿಯವ್ರಿಗಿಂತಲೂ ಜಾಸ್ತಿ ಮತ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿಯವರು 3 ಲಕ್ಷ ಚಿಲ್ಲರೆ ಅಷ್ಟೇ ಗೆದ್ದಿದ್ರು.
3 ಲಕ್ಷ 70.
ಈಗ ಇವರು 4,10,000 ಇಂದ ಗೆದ್ದಿದ್ದಾರೆ. ಸೊ ಅಲ್ಲಿನ ಮತದಾರರಿಗೂ ಕೂಡ, ವಯನಾಡು ಮತದಾರರಿಗೂ ಕೂಡ, ನಮ್ಮ ಅಡ್ಜಸೆಂಟ್ ಕಾನ್ಸ್ಟಿಟ್ಯೂನ್ಸಿ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಜಾರ್ಖಂಡ್.
ಆಮೇಲೆ ನಮಗೆ ಮಹಾರಾಷ್ಟ್ರದಲ್ಲಿ ದೊಡ್ಡ ಹಿನ್ನಡೆ ಆಗಿದೆ. ನನಗೆ ನಾನು ಒಂದು 2 ದಿನ ಹೋಗಿದ್ದೆ, 2 ಡೇಸು, 4 ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಮಾತ್ರ ಕ್ಯಾಂಪೇನ್ ಮಾಡಿದೆ. ನನಗೂ ಗೊತ್ತಿಲ್ಲ ಅದೇನು ಗೆದ್ದಿದ್ದೀವ ಯಾವ್ದಾರು ನಾವು ಹೋಗಿದ್ದೆವು,
ಆಲ್ಮೋಸ್ಟ್ ಇಲ್ಲ ಸರ್.
ಇಲ್ಲ ಇಲ್ಲ, ಅವ್ರು ಪ್ರಚಾರ ಮಾಡಿ ಗೆದ್ದಿದ್ದಾರೆ,
ಪ್ರಚಾರಕ್ಕೆ ಹೋಗಿರೋದ
ಪ್ರಚಾರ ಮಾಡಿದೆವು,
ಗೆದ್ದಿದ್ದಾರೆ.
ನಂಗೆ ಗೊತ್ತಿಲ್ಲ, ಕೇಳಿಲ್ಲ ನಾನು ಸುಮ್ಮನೆ. ಅಲ್ಲಿ ದೊಡ್ಡ ಹಿನ್ನಡೆಯಾಗಿದೆ. ಸೊ ಅದನ್ನು ಜಾರ್ಖಂಡ್ನಲ್ಲಿ ನಾವು ಅಧಿಕಾರ ಉಳಿಸ್ಕೊಂಡಿದ್ದೀವಿ.
ಜಾರ್ಖಂಡಲ್ಲಿ ಗೆದ್ದು, ಜಾರ್ಖಂಡ್.
ಅಲ್ಲಿ CM ಪಾಪ ಜೈಲಿಗೆ ಹೋಗಿದ್ರು,
ED false case, false case.
ED ಕೇಸ್ನಲ್ಲಿ ಜೈಲಿಗೆ ಹೋಗಿದ್ರು. ಜನ ಮತ್ತೆ ಎಂಥ ಸೊರೇನ್,
ಹೇಮಂತ್ ಸೊರೇನ್.
Hemant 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 sir.
Hemant Soren ಅವರಿಗೆ ಆಶೀರ್ವಾದ ಮಾಡಿದ್ದಾರೆ ಜಾರ್ಖಂಡ್ನಲ್ಲಿ. ಕಾಂಗ್ರೆಸ್ನವರು ಅಲ್ಲ, BJPಯವರು ಸುಳ್ಳು ಕೇಸ್ ಹಾಕಿದ್ರು ಅವ್ರ ಮೇಲೆ ಅಂತೇಳಿ ಜನ ಅವರಿಗೆ ಮತ್ತೆ ಆಶೀರ್ವಾದ ಮಾಡಿದ್ದಾರೆ.
ಸರಿ
ಗ್ಯಾರಂಟಿ ಯೋಜನೆಗಳು ಕೈ ಹಿಡಿದಿರೋದ್ರಿಂದಲೇ ನಾವು ಗೆದ್ದಿರೋದು. ನಮ್ಮ ಅಭಿವೃದ್ಧಿ ಕೆಲಸಗಳಿಗೆ ಗ್ಯಾರಂಟಿ ಯೋಜನೆಗಳಿಗೆ ಕೈ ಹಿಡಿದಿರೋದ್ರಿಂದಲೇ ಗೆದ್ದಿರೋದು.
ಸರ್, ಮೂರು ಉಪಚುನಾವಣೆ ಮುಂದಿಟ್ಕೊಂಡು, ಸಿಎಂ ಸರ್, ಮೂರು ಉಪಚುನಾವಣೆ ಮುಂದಿಟ್ಕೊಂಡು ನಿಮ್ಮ ಸರ್ಕಾರದ ಮೇಲೆ ಬಂದಿರುವಂತ ಎಲ್ಲ ಆರೋಪಗಳನ್ನ ಕ್ಲೀನ್ ಚಿಟ್ ತಗೋತಾ ಇದ್ರಿ ನೀವು.
ನಾನು ಕ್ಲೀನ್ ಚಿಟ್ ಕೊಡ್ತಾ ಇಲ್ಲ, ಕೋರ್ಟ್ನವ್ರು ಕೊಡಬೇಕಪ್ಪ ಕ್ಲೀನ್ ಚಿಟ್ಟ.
ತಾವೇ ಹೇಳಿದ್ರು ಸರ್. ನೀವೀಗ ಮೂರು ಕ್ಷೇತ್ರಗಳು ಜನ ಮತ
ಜನ ಸಿ ನೋಡಯ್ಯ, ಮಹಾತ್ಮ ಗಾಂಧೀಜಿಯವರು ಏನು ಹೇಳಿದ್ರು ಗೊತ್ತಾ?
ಗೊತ್ತಿಲ್ಲ ಸರ್ ನಮ್ಗೆ.
ಏನು ಹೇಳಿದ್ರು ಗೊತ್ತಾ? ನಮ್ಮ ನ್ಯಾಯಾಲಯಗಳಿಗಿಂತ ಜನತಾ ನ್ಯಾಯಾಲಯ ಇದೆಯಲ್ಲ ಅದು ಶ್ರೇಷ್ಠ ಅಂತ ಹೇಳಿದ್ರು. ಗೊತ್ತಾಯ್ತಾ? ಈಗ ಜನತಾ ನ್ಯಾಯಾಲಯ ತೀರ್ಪು ಕೊಟ್ಟಿರೋದು.
ಅಲ್ಲ, ಇನ್ನೂ ನ್ಯಾಯಾಲಯಗಳ ತೀರ್ಪು ಬಂದಿಲ್ವಲ್ಲ ಸರ್?
ಸರ್, ಈಗ ಡೇಟಾ ನೋಡಿದ್ರೆ ಶಿಗ್ಗಾಂವ್ ಮತ್ತೆ ಚನ್ನಪಟ್ಟಣಲ್ಲೂ
ನ್ಯಾಯಾಲಯಗಳ ತೀರ್ಪು ಇನ್ನೂ ಬಂದಿಲ್ವಲ್ಲ ಸರ್?
ಸಾಳೆ ಇವ್ರು ಕೇಳ್ತಾರ ತಳಪ್ಪ, ನೀನು ಕೇಳಲ್ಲ.
ಕ್ಯಾಂಡಿಡೇಟ್ಸ್ ಇಬ್ರು sir, Shiggaon Channapatna candidates BJP JDS candidates 87,000 ತಗೊಂಡಿದ್ದಾರೆ. ಆಲ್ಮೋಸ್ಟ್ ಮೇಜರ್ ಕಮ್ಯುನಿಟಿ ಅವ್ರಿಗೆ ವೋಟ್ ಹಾಕ್ದಂಗಿದೆ. Is this another consolidation of AHINDA and minority?
ನಾನು I don't say major community, Major community.
ನಿಮ್ ಕೈ ಬಲಪಡಿಸ್ತಾರ ಅಂತ ಸರ್ ಈಗ?
See, Congress ಸಿದ್ಧಾಂತಕ್ಕೆ, ಕಾಂಗ್ರೆಸ್ ಅಭಿವೃದ್ಧಿಗೆ ಎಲ್ಲ ಜಾತಿ ಧರ್ಮದ ಬಡವರು ಓಟ್ ಹಾಕಿದ್ದಾರೆ.
Is this Siddaramaiah win ಅಂತ ಸರ್? Because AHINDA consolidation ಆಗಿದೆ ಅನ್ಸುತ್ತೆ.
It is Congress party's win.
It is not Siddaramaiah, ನಾನು ಒಬ್ಬನೇ ಕ್ರೆಡಿಟ್ ತಗೊಳಕ್ಕೆ ಹೋಗಲ್ಲ. ಇದು Congress party's win. It is a Congress ಸರ್ಕಾರದ ಗೆಲುವು.
ಸರ್, ಈ ಮೂರು ಚುನಾವಣೆಗೆ ನೀವು ಕಾಂಗ್ರೆಸ್ ಗೆದ್ದಿದ್ರು ಕೂಡ ಸರ್ಕಾರ ಹಣದ ಮೂಟೆಯನ್ನು ತೆಗೆದುಕೊಂಡು ಬಂದು ಚುನಾವಣೆ ಮಾಡಿದೆ ಅಂತೇಳಿ ಬೊಮ್ಮಾಯಿ ಅವರು ಆರೋಪ ಮಾಡಿದ್ದಾರೆ.
ಯಾರು?
ಈ ಉಪಚುನಾವಣೆಯಲ್ಲಿ ಹಣದ ಹೊಳೆಯೇ ಹರಿದಿದೆ, ಹಣ ಗೆದ್ದಿದೆ ಅಂತೇಳಿ ಆರೋಪ ಮಾಡಿದ್ದಾರೆ.
ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಎಲೆಕ್ಷನ್ ಕಮಿಷನ್ ಯಾರ ಅಧೀನದಲ್ಲಿರೋದು? ಅಂದರೆ ಎಲೆಕ್ಷನ್ ಕಮಿಷನ್ನು ಸರಿ ಇಲ್ಲ ಅಂತಲ್ಲ ಅವ್ರ ಅರ್ಥ. ಹಾಂ,
Maharashtra.
ಹಾಗಾದರೆ ಮಹಾರಾಷ್ಟ್ರದಲ್ಲಿ ಗೆದ್ದರಲ್ಲಿ ಹೆಂಗೆ ಗೆದ್ದಿದ್ದರು ಅವರು? ನಾನು ಅವೆಲ್ಲ ಹೇಳಕ್ಕೆ ಹೋಗಲ್ಲ, ಹೇಳಬಾರದು, ಹೇಳಲ್ಲ. ಮಹಾರಾಷ್ಟ್ರದಲ್ಲಿ 149ಕ್ಕೆ 125 ಸೀಟ್ ಗೆದ್ಬಿಟ್ರಲ್ಲ BJPಯವರು, ಹೆಂಗೆ ಗೆದ್ದರು? ಹಾಂ, ಹೇಳಪ್ಪ ನೀನೇ. 149 ಕೊಟ್ಟಿದ್ದು ತಗೊಂಡಿದ್ದದು ಅವರು, 125 ಗೆದ್ದಿದ್ದಾರೆ.
148ರಲ್ಲಿ
ಇನ್ನು 24 ಸೀಟ್ನಲ್ಲಿ ಮಾತ್ರ ಸೋತಿದ್ದಾರೆ. ಎಷ್ಟು ಪರ್ಸೆಂಟ್ ಆಯ್ತಾಯ್ತು? ಹಾಂ,
80 ಪ್ಲಸ್.
ಮತ್ತೆ ಹೆಂಗೆ ಗೆದ್ಬಿಟ್ರು? ಬಸವರಾಜ ಬೊಮ್ಮಾಯಿ ಸೋತ್ಬಿಟ್ಟು ಮುಖ್ಯಮಂತ್ರಿ ಆಗಿದ್ದವರು, ಮಾಜಿ ಮುಖ್ಯಮಂತ್ರಿ ಆಗಿದ್ದವರು, ಅವ್ರ ಮಗ ಸೋತ್ಬಿಟ್ಟಿದ್ದಾನೆ. ಈಗ ಸೋತ್ಬಿಟ್ಟು ದುಡ್ಡು ಖರ್ಚು ಮಾಡಿಬಿಟ್ರು ಕಾಂಗ್ರೆಸ್ನವರು, ಅದರಿಂದ ಗೆದ್ಬಿಟ್ರು ಅಂತಂದರೆ ಅದು ನಂಬ್ಕೊಳ್ಳೋದ ಜನ? ಜನ ಬುದ್ಧಿವಂತರಿದ್ದಾರೆ. ಜನರನ್ನ, ಮತದಾರರನ್ನ ದಡ್ಡರು ಮಾಡೋಕ್ಕಾಗಲ್ಲ ನಾವು.
ಸರ್, ಈ ಫಲಿತಾಂಶ ಬಿಜೆಪಿ ಜೆಡಿಎಸ್ ಮೈತ್ರಿನ ಜನರು ತಿರಸ್ಕರಿಸಿದ್ದಾರೆ ಅಂತ ಏನಾದರೂ ಸಂದೇಶ?
ನೋಡಿ, ಅವರಿಬ್ಬರನ್ನೂ ಸೋಲಿಸಿದ್ದಾರೆ ಜನ.
ಸರ್, ಕುಟುಂಬ ರಾಜಕಾರಣದ
ತಿರಸ್ಕಾರ ಅನ್ನೋ ಪದ ಸರಿ ಇಲ್ಲ ಅಂತ ಸೋಲಿಸಿದ್ದಾರೆ ಅಲ್ವಾ?
ಸರ್, ಕುಟುಂಬ ರಾಜಕಾರಣದ ವಿರುದ್ಧ ಮತದಾರ ನಿರ್ಣಯ ಕೊಟ್ಟಿದ್ದಾನೆ ಅಂತ ಹೇಳ್ತೀರಾ?
ಹಾಂ.
ಕುಟುಂಬ ರಾಜಕಾರಣದ.
ಹಾಂ, ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಅಂದರೆ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ, ಒಬ್ಬರೇ ಇರೋದಿಲ್ಲ ಅದರಲ್ಲಿ, ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಇರ್ತದೆ. Siddaramaiah as chief minister is number one among the equals.
Sir, reshuffle ಏನಾದ್ರು ಮಾಡ್ತೀರಾ ಸರ್? ರೀಶಫಲ್.
ಯಾವುದು?
ತುಂಬಾ ಜನ ರೀಶಫಲ್ಗೆ ವೆಯ್ಟ್ ಮಾಡ್ತಿದ್ದಾರೆ ಆಸ್ಪಿರೆಂಟ್ಸ್.
ಅಲ್ಲಿ ಅಲ್ಲಿ ಕೇಳ್ತಾರೆ.
ಈಗ ನೋಡಪ್ಪ, ನೀವೇ ಹೇಳೋದು ಇವೆಲ್ಲ ಹುಟ್ಟಾಕವ್ರೆಲ್ಲ ನೀವೇ. ರೀಸಫಲ್ ಮಾಡಿ, ರೀಸಫಲ್ ಮಾಡಿ.
ಸರ್, ಒಂದು ಪ್ರಶ್ನೆ.
ಸರ್, ಮೈಸೂರು ನೀವೇ ಹೇಳಿದ್ರಲ್ಲ ಸರ್,
ಮೂರು ಕ್ಷೇತ್ರದ
ಏ ತಾಳ, ಎಮ್ಮ ಹೆಣ್ಮಗಳೇನೋ ಕೇಳ್ತಾವಳೆ.
ಮೂರು ಕ್ಷೇತ್ರದ ಫಲಿತಾಂಶ ನೋಡಿದ್ರೆ ಈ ಮುಸ್ಲಿಂ ಸಮುದಾಯ ಪೂರ್ತಿ ನಿಮ್ಮ ಕೈ ಹಿಡಿದಿದೆ ಅಂತ ಅನಿಸ್ತದೆ.
ಅಲ್ಲಮ್ಮ, ಯಾರ್ಯಾರು ಕೇಳಮ್ಮ ತಾಯಿ.
ನಾನು ಮುಗಿಲಿಲ್ಲ ಸರ್.
ಯಾರು ಸೆಕ್ಯುಲರಿಸಮ್ನಲ್ಲಿ ನಂಬಿಕೆ ಇಟ್ಟಿರೋರೆಲ್ಲ ನಮ್ಮ ಕೈ ಹಿಡಿದಿದ್ದಾರೆ.
ಸರ್, ಈಗ ಈ ಗುತ್ತಿಗೆಯಲ್ಲಿ 4% ಮುಸ್ಲಿಂ ಕಾಂಟ್ರಾಕ್ಟರ್ಗಳಿಗೆ ಕೊಡೋದು ಅಂತ ಹೇಳಿ ನಿಮ್ದು ಆಶ್ವಾಸನೆ ಆಗಿತ್ತು.
ಇಲ್ಲಿ
ರಿಸರ್ವೇಶನ್ 4% ಮುಸ್ಲಿಂ ಕಾಂಟ್ರಾಕ್ಟರ್ಸ್ಗೆ.
ಆದ್ರೆ ಬಿಜೆಪಿಯವರು ವಿರೋಧ ವ್ಯಕ್ತಪಡಿಸಿದ ತಕ್ಷಣ ಅದು ಪ್ರಸ್ತಾವನೆ ಅಷ್ಟೇ ಅಂತ ಹೇಳಿದ್ರಿ ನೀವು.
ಹಾಂ.
ಅದು ಪ್ರಸ್ತಾಪ ಅಷ್ಟೇ ಅಂತ ಹೇಳಿದ್ರಿ. ಯಾಕೆ ಒಂದ್ ಸ್ಟೆಪ್ ಹಿಂದೆ ತಗೊಂಡ್ರಿ ಅಂತ?
ಎಲ್ಲಮ್ಮ ಹಿಂದೆ ತಗೊಂಡಿದ್ದೀನಿ?
ಅದು ಹೇಳಿದ್ರಲ್ಲ ಸರ್.
ನಿಮ್ಗೆ ಗೊತ್ತಿಲ್ಲಮ್ಮ. ನೀವು see, I will set it right. ನೀವು ಹೇಳೋದು ಕರೆಕ್ಟಾಗಿ. ನೀವು 4% ತೆಗೆದು 3Aಗೆ 3Bಗೆ ಹಂಚಿದವ್ರು ಯಾರು? ಯಾರಮ್ಮ?
ಅದಲ್ಲ ಸರ್, ಕಾಂಟ್ರಾಕ್ಟ್ ವಿಷಯ ಹೇಳಿದ್ ನಾನು.
4 ಕೇಳಮ್ಮ ಸ್ವಲ್ಪ ನೀನು. ಇದು ಕೇಳಮ್ಮ, ಇಲ್ಲಿ ಕಾಂಟ್ರಾಕ್ಟ್ ವಿಷಯನ ಇದು ರಿಸರ್ವೇಷನಾ?
ಕಾಂಟ್ರಾಕ್ಟ್ ಬಗ್ಗೆ ಮಾತಾಡ್ತಾರೆ, ಕಾಂಟ್ರಾಕ್ಟ್ ಬಗ್ಗೆ ಕೇಳ್ತಾರೆ.
ಕಾಂಟ್ರಾಕ್ಟ್ 4% ಕೊಟ್ಟಿಲ್ಲ.
ಕೊಟ್ಟಿಲ್ಲ ಅದನ್ನ.
ವಾಪಸ್
ಎಲ್ಲಿ ವಾಪಸ್ ತಗೊಂಡಿದ್ದೀನಿ?
ಆ ಪ್ರಸ್ತಾಪದಿಂದ
ಪ್ರಸ್ತಾವನೆ.
ಎಲ್ಲಮ್ಮ ವಾಪಸ್ ತಗೊಂಡಿದ್ದೀನಿ?
ಅಲ್ಲ, BJP.
There was a proposal. It has not come before the cabinet. Cabinet has not taken a decision. It was proposal ಅಷ್ಟೇ. ನೀವು ಫಾಲೋ ಮಾಡಿದ್ರ? ಹಾಂ, ಸರಿ. ಮತ್ತೆ ಅದು ನಿಮಗೆ ನೀವು ಕನ್ವಿನ್ಸ್ ಆದರೆ ಆಯಿತು.
ಮಾಡ್ತೀರಾ ಸರ್ ಹಂಗಿದ್ರೆ ಮುಂದೆ? ಸರ್, ಮುಂದೆ ಅದು
ಕಳಿಸಿದ ತಕ್ಷಣ ನೀವು ಹಂಗೆ ಹೇಳಿದಿರಿ.
ನೋಡಮ್ಮ, there was A, ನಾನೇನು ಹೇಳಿರೋದು, there is a proposal. The government has not taken a decision. Government has not taken a decision. 4% ನಮಗೂ ಕೊಡಬೇಕು ಅಂತ ಇದೆ, ನಮಗೂ ಕಾಂಟ್ರಾಕ್ಟ್ನಲ್ಲಿ ರಿಸರ್ವೇಷನ್ ಕೊಡಿ, ಹಿಂದುಳಿದವರು ಕೊಟ್ಟಿದ್ದೀರಿ, SC ST ಕೊಟ್ಟಿದ್ದೀರಿ, ನಮಗೂ ಕೊಡಿ ಅಂತ ಕೇಳಿದ್ದಾರೆ. ಅದು ಇನ್ನೂ ಪ್ರಪೋಸಲ್ನಲ್ಲಿದೆ, ಇನ್ನೂ ಡಿಸಿಷನ್ ತಗೊಂಡಿಲ್ಲ ಅಂತ ಹೇಳಿದೆ.
ಈಗ ತಗೋತೀರಿ ಸರ್ ಮುಂದೆ?
Thanks ಮಾಡ್ಬಿಡಿ
ಸ್ಥಳೀಯ ಸಂಸ್ಥೆ ಚುನಾವಣೆ ಪೆಂಡಿಂಗ್ ಆಗ್ತಾನೆ ಬರ್ತಿದೆ. ಬಿಬಿಎಂಪಿ ಮತ್ತೆ ಸ್ಥಳೀಯ ಸಂಸ್ಥೆ ಚುನಾವಣೆ.
ಈಗ ಇದಕ್ಕೂ ಸಂಬಂಧ ಏನು? ಅದು ಇನ್ನೊಂದು ದಿನ ಮಾತಾಡ, ಅದು ಇನ್ನೊಂದು ದಿನ ಹೇಳೋಣ.
ಸರ್, thanks ಮಾಡ್ಬಿಡಿ, thanks ಮಾಡ್ಬಿಡಿ, thanks Thanks ಹೇಳ್ಬಿಡಿ ಸರ್ ಎಲ್ಲರಿಗೂ.
ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಇನ್ನೊಂದು ದಿನ ಮಾತಾಡ್ತೀನಿ.
ಎಲ್ಲರಿಗೂ thanks ಹೇಳ್ಬಿಡಿ, thanks ಹೇಳ್ಬಿಡಿ.
ಈಗ ನಿಮಗೆಲ್ಲ ಮಾಧ್ಯಮದವರಿಗೆ many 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 thanks.
Thanks.
ಹಂಗೆ ಹೇಳ್ತೀರಾ ಸರ್, ಆಮೇಲೆ ಬೈತೀರಾ?
ಪ್ರೀತಿ ಇಲ್ಲ ಬೈಯೋದು, ಪ್ರೀತಿ ಪ್ರೀತಿ.
ಏ ಥೂ, ಬೈಯಲ್ರಿ ನನ್ನ ಸಿ, ನಾ ಯಾರಿಗೂ ಬೈಯಲ್ಲ.
ಪ್ರೀತಿ ಅಂತ ಹೇಳಿ. ಇಂಗ್ಲೀಷಲ್ಲಿ ಬ್ರೀಫ್ ಮಾಡಬೇಕು. ಮೂರ್ ಗೆಲುವು ಬಗ್ಗೆ ಇಂಗ್ಲೀಷಲ್ಲಿ ಎರಡು ಲೈನ್ ಹೇಳಿ ಅಂತ.
ಸಿ, ಇಂಗ್ಲೀಷ್ನಲ್ಲಿ ನಾನು ಸಾಮಾನ್ಯವಾಗಿ ಇಂಗ್ಲೀಷ್ ಮಾತಾಡಲ್ಲ.
ಆಯ್ತು, ಜನಗಳ ಒತ್ತಾಯ ಸರ್.
ನಿಮಗೆಲ್ಲ you know English, I mean Kannada, you know how to translate English, I mean Kannada into English.
Sir, ನಮ್ಮ ವ್ಯೂವರ್ಸಿಗೆ ಬರಲ್ಲ,
ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ.
ವ್ಯೂವರ್ಸ್ಗೆ ಒಂದ್ ಎರಡು ಸೆಂಟೆನ್ಸ್ ಹೇಳಿ.
ನಾವು ಟ್ರಾನ್ಸ್ಲೇಟ್ ಮಾಡ್ತೀವಿ ವ್ಯೂವರ್ಸ್.
ಈಗ
ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ sir.
the people of Karnataka blessed our candidates in all the three constituencies, that is by election. In all three by elections, the voters in these three constituencies voted in favor of Congress party, and all our three candidates won in this election. Despite the fact BJP made false allegations against me and against our government, And also they carried out mispropaganda about our regarding work properties, regarding 5 guarantees, and they have made false allegations as far as the misappropriation taken place in the Valmiki Development Corporation, and also Muda issue. There is no issue at all, but they made it an issue. They made it a non-issue as an issue. Despite all these things, our candidates won with big margin. In Channapatna, more than 25,000 votes. In Sandur, nearly 10,000 votes. In Shiggaon, 14,000 votes. So in all these constituencies, we won with big margin. They have rejected the false propaganda of BJP and also false allegations of BJP and JDS.
So the credit goes to you as the Chief Minister.
The credit goes to entire party, entire our central leadership, entire our workers, entire our ministers, entire our MLA, MLCs and parliament members.
Thank you.
Thank you. Thank you very much. ಸಾಕು ಬಿಡಿ.
ಸಾಕು ಬಿಡಪ್ಪ.
Thank you, thank you, thank you, thank you.
Result ನೋಡಿ, you're in a good mood today. You're in a good mood today, sir.
I am always in a good mood. ಎಲ್ಲ ಏನಾಗ್ತದೆ? ಏ ಕೇಳಪ್ಪ, ಆಫ್ the record. ಯಾವಾಗಲೂ ಸತ್ಯ ಕಹಿಯಾಗಿ ಕಾಣಿಸುತ್ತೆ.
ನಾನು ಹೊರಡ್ತೀನಿ ಸರ್. ಸರ್, ನಾನು ಫ್ರಾನ್ಸಿಗೆ ಹೋಗ್ಬರ್ತೀನಿ ಸರ್.
ಯಾರಿಗೆ ಹೇಳಿದ್ದು ಸರ್ ಸತ್ಯ ಕಹಿ ಆಗ್ತದೆ ಅಂತ? ಸರ್,
ಸರ್, ಸರ್,
ಸರ್, ಸತ್ಯ ಕಹಿ ಅಂತ ಯಾರಿಗೆ ಹೇಳಿದ್ರಿ?
ಎಲ್ರಿಗೂ,
ಎಲ್ರಿಗೂ ಅಲ್ಲ, ನೀವು ನಮ್ಗೆ ಹೇಳಿದ್ದು.
ನಿಮ್ಗೆ ಅಷ್ಟಕ್ಕೆ ಅಲ್ಲ ಎಲ್ಲರಿಗೂ.
ಸರ್.
ಸತ್ಯ ಸತ್ಯ ನನಗೂ ಕಹಿನೇ, ನಿಮಗೂ ಕಹಿನೇ, ಎಲ್ರಿಗೂ ಕಹಿನೇ.
ಜನರಲ್ ಆಗಿ ಅದು ಫಿಲಾಸಫಿ.
Sir, congratulation sir.
general ಆಗಿ It's general ಆಗಲ್ವಾ ಅಲ್ವಾ?
ಬಟ್ ನೀವು ನಮ್ಮ ಮೇಲೆ ಜನರಲ್ ಆಗಿ ಅಲಿಗೇಷನ್ ಮಾಡಿದ್ದು ಒಪ್ಕೊಳ್ಳಂಗಿಲ್ಲ ಸರ್.
ಯೂನಿವರ್ಸಲ್.
ಏ ಇಲ್ಲ, ನಾನು
ಸೋತ್ಮೇಲೆ ಹೇಳೋದು ಫಿಲಾಸಫಿ, ಸೋತ್ಮೇಲೆ ಫಿಲಾಸಫಿ ಹೇಳೋದು, ಗೆದ್ಮೇಲೆ ಫಿಲಾಸಫಿ ಯಾರು ಹೇಳಲ್ಲ.
ಮಾಧ್ಯಮದವ್ರ ಬಗ್ಗೆ ಅಪಾರವಾದ ಗೌರವ ಇಟ್ಕೊಂಡಿರೋನು.
ಏನ್ ಬ್ರದರ್, ಉಲ್ಟಾ ಹೇಳ್ತಾನೆ ನಿನ್ ಫ್ರೆಂಡ್.
ನಾನು Freedom of expression ಕೊಡೋದು.
Next week.
ಸತ್ಯ ಹೇಳ್ತೀನಿ, ಬೈಯಲ್ಲ, ಅದು ಸತ್ಯ ಹೇಳಿದಾಗ ಬೈಯೋ ಥರ ಕಾಣ್ತದೆ. ಇವನು ಒಂದು 4-5 ದಿನ ಇದ್ದ ಅಲ್ಲಿ ಶಿಗ್ಗಾಂವ್ನಲ್ಲಿ, 6 ದಿನ.
ಅಭಿನಂದನೆಗಳು ಸರ್.
ಆಮೇಲೆ ಶಿಗ್ಗಾಂವಿ ಮುಂಬೈ ಕರ್ನಾಟಕ, ಆಮೇಲೆ ಚನ್ನಪಟ್ಟಣ ಹಳೆ ಮೈಸೂರು, ಈ ಮೂರು ಕಡೆ ಗೆದ್ದಿದ್ದೀವಿ. So this is very significant. ಇದು ಹಳೆ Mysuru dominated by JDS, BJPನೂ ಸೇರ್ಕತ್ತವ್ರ ಜೊತೆಗೆ. ಆಮೇಲೆ Mumbai Karnataka BJP strong hold ಅದು. ಬಳ್ಳಾರಿ ಅಫ್ಕೋರ್ಸ್ ನಾವೇ ಗೆದ್ದಿದ್ದು, ನಾನು ಅದನ್ನು ಏನು ಹೇಳಕ್ಕೆ ಹೋಗಲ್ಲ. The point is, ಅವರಿಬ್ಬರು ಸೇರ್ಕೊಂಡಿದ್ರು ಈ ಸಾರಿ ಈ ಬೈ ಎಲೆಕ್ಷನ್ನಲ್ಲಿ ಇಬ್ಬರು ಸೇರಿ ನಮ್ಮನ್ನು ವಿರೋಧ ಮಾಡಿದ್ರು. ನಂಬರ್ 1, ಇಬ್ಬರು ಸೇರ್ಕೊಂಡು ವಿರೋಧ ಮಾಡಿದ್ರು. ನಂಬರ್ 2, ಸುಳ್ಳು ಆರೋಪಗಳನ್ನು ಮಾಡಿದ್ರು. ನಂಬರ್ 3 ಅಪಪ್ರಚಾರ ಮಾಡಿದ್ರು, ವಕ್ಫ್ ಬಗ್ಗೆ ಅಪಪ್ರಚಾರ ಮಾಡಿದ್ರು, ಮೂಡ ಪ್ರಕರಣದ ಬಗ್ಗೆ ಅಪಪ್ರಚಾರ ಮಾಡಿದ್ರು. ಏನು ಓಹೋ, ಪಾದಯಾತ್ರೆ ಇಲ್ಲಿಂದ ಬೆಂಗಳೂರಿಗೆ, ಅಲ್ಲ ಮೈಸೂರಿಗೆ, ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ. ಹಾಂ, ಏನು ನಾವು ಆಮೇಲೆ ಇದ್ರ ಬಗ್ಗೆ, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನು ಅಪಪ್ರಚಾರ ಮಾಡಿದ್ದು ಅವರು?
ಗ್ಯಾರಂಟಿ ಯೋಜನೆಗಳು ಅವ್ರು ನರೇಂದ್ರ ಮೋದಿಯವರು ಏನು ಹೇಳಿದ್ರು? ಇದು wrong financial programme, it is wrong financial programme. ಅವರೇ ಇದರಲ್ಲಿ ಜಾರ್ಖಂಡ್ನಲ್ಲಿ ಅನೌನ್ಸ್ ಮಾಡಿದ್ರು, ಆಮೇಲೆ ಮಹಾರಾಷ್ಟ್ರದಲ್ಲಿ ಅನೌನ್ಸ್ ಮಾಡಿದ್ರು. ಆಮೇಲೆ ಇನ್ನೂ ಎಲ್ಲಿವರೆಗೂ ಹೋದರು ಅಂತಂದರೆ ಅಡ್ವರ್ಟೈಸ್ಮೆಂಟೇ ಕೊಟ್ಬಿಟ್ರು ನಮ್ಮ ಮೇಲೆ ಮಹಾರಾಷ್ಟ್ರದಲ್ಲಿ. ಜಾರಿನೇ ಆಗಿಲ್ಲ ಅಂತ. ಜಾರಿ ಆಗಿಲ್ವಾ? ನೀವು ಹೇಳಿಯಪ್ಪ. 5 ಗ್ಯಾರಂಟಿಗಳು ಜಾರಿ ಆಗಿದ್ದವ ಇಲ್ವಾ? ಜಾರಿನೇ ಮಾಡಿಲ್ಲ ಸಿದ್ದರಾಮಯ್ಯ ಅಂತೇಳಿ ಮಹಾರಾಷ್ಟ್ರ ಗೌರ್ಮೆಂಟು ಅಡ್ವರ್ಟೈಸ್ಮೆಂಟ್. ಅದು ಅಲ್ಲದೆ ಇನ್ನೂ ಒಂದು ಹೇಳಿದ್ರು, 700 ಕೋಟಿ ರೂಪಾಯಿಗಳನ್ನು ಎಕ್ಸೈಸ್ ಡಿಪಾರ್ಟ್ಮೆಂಟ್ನಲ್ಲಿ ಕಲೆಕ್ಟ್ ಮಾಡಿ ಚುನಾವಣೆ ಕೊಟ್ಬಿಟ್ಟವ್ರೆ ಮಹಾರಾಷ್ಟ್ರಕ್ಕೆ. ನಾನು ಹೇಳಿದೆ, ಒಂದೇ ಒಂದು ರೂಪಾಯಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ನಲ್ಲಿ ಕಲೆಕ್ಟ್ ಮಾಡಿದರೆ I will resign and get out from politics. I will resign and get out, retire from politics. ಇದನ್ನು ಹೇಳಿದವರು ಮಾಡ್ತಾರ? ಸಿ, ನಾನೇನು ಹೇಳ್ತೀನಿ ಅಂದರೆ, ಸತ್ಯ ಹೇಳಲಿ, ಸತ್ಯಕ್ಕೆ ಹತ್ರವಾಗಿರೋ ಹೇಳಲಿ, ದ್ವೇಷದ ರಾಜಕಾರಣ ಮಾಡಬಾರ್ದು. ದ್ವೇಷದ ರಾಜಕಾರಣ ಮಾಡಲಿಕ್ಕೋಸ್ಕರವಾಗಿ ಅಪಪ್ರಚಾರ ಮಾಡ್ತಕ್ಕಂಥದ್ದು, ಸುಳ್ಳು ಆರೋಪಗಳನ್ನು ಮಾಡ್ತಕ್ಕಂಥದ್ದನ್ನು ಮಾಡಬಾರ್ದು. ಇದಕ್ಕೆಲ್ಲ ಇವತ್ತು ಯಾವತ್ತು ಚುನಾವಣೆ ನಡೆದದ್ದು? 13ನೇ ತಾರೀಕಲ್ಲ, 13ನೇ ತಾರೀಕು ಉತ್ತರ ಜನ, ಈ ರಾಜ್ಯದ ಜನ ಉತ್ತರ ಕೊಟ್ಟಿದ್ದಾರೆ. ಈ ರಾಜ್ಯದ ಜನ ತಕ್ಕ ಉತ್ತರ ಏನು? ದೇವೇಗೌಡರು ಸಿದ್ದರಾಮಯ್ಯನ ಸೊಕ್ಕು ಮುರಿಬೇಕು, ಸಿದ್ದರಾಮಯ್ಯನ ಗರ್ವಭಂಗ ಮಾಡಬೇಕು. ಸೊಕ್ಕು ಮುರಿಬೇಕು, ಗರ್ವಭಂಗ ಮಾಡಬೇಕು,
ಕಾಂಗ್ರೆಸ್ ಕಿತ್ತೋಗಿ.
ನನ್ನ ಕಾಂಗ್ರೆಸ್ಸಿನ ಕಿತ್ತೊಗಿರಿ, ಕಾಂಗ್ರೆಸ್ಸಿನ ಅಧಿಕಾರದಿಂದ ತೆಗೆಯದೇ ನನ್ನ ಜೀವನದ ಉದ್ದೇಶ.
ಮಾಜಿ ಪ್ರಧಾನಮಂತ್ರಿ ಆಗಿದ್ದವರು, ನನಗೆ ಅವ್ರ ಬಗ್ಗೆ ಪಾಪ ಮಾಜಿ ಪ್ರಧಾನಮಂತ್ರಿಗಳು ಈ ಥರ ನನ್ನ ಮೇಲೆ ಎಲ್ಲ ಆರೋಪ ಮಾಡಿದ್ರಲ್ಲ ಅನ್ನೋದು ಸ್ವಲ್ಪ ಬೇಸರ ಆಗಿದೆ.
ಬೇಸರ ಆಗಿದೆ ಸರ್.
ಬೇಸರ ಆಗಿದೆ, ಸುಳ್ಳು ಆರೋಪಗಳು ಮಾಡಿದ್ರು. ಮಾಜಿ ಪ್ರಧಾನಮಂತ್ರಿ ಆಗಿದ್ದವರು, ಮಾಜಿ ಮುಖ್ಯಮಂತ್ರಿ ಆಗಿದ್ದರು, ಮತ್ತು ನಾನು ಅವ್ರ ಜೊತೆ ಭಾಳ ವರ್ಷ ಇದ್ದವನು. ಗೊತ್ತಿದ್ದು ಗೊತ್ತಿದ್ದು ಸಿದ್ದರಾಮಯ್ಯನಿಗೆ ಅಹಂಕಾರ, ಸಿದ್ದರಾಮಯ್ಯನ ಗರ್ವಭಂಗ ಮಾಡ್ತೀನಿ, ಸೊಕ್ಕು ಮುರಿತೀನಿ. ನಾನು ಅಧಿಕಾರದಲ್ಲಿದ್ದರೂ ಒಂದೇ ಥರ ಇರ್ತೀನಿ, ಅಧಿಕಾರ ಇಲ್ಲದೆ ಹೋದರೂ ಒಂದೇ ಥರ ಇರ್ತೀನಿ. ಮತ್ತು ನಿನ್ನೆ ಮೊನ್ನೆ ಅಧಿಕಾರಕ್ಕೆ ಬಂದಿಲ್ಲ ನಾನು. 2 ಸಾರಿ ಮುಖ್ಯಮಂತ್ರಿ ಆಗಿದ್ದೀನಿ, 2 ಸಾರಿ ಲೀಡರ್ ಆಫ್ the opposition ಆಗಿದ್ದೀನಿ, 2 ಸಾರಿ ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ದೀನಿ ಕರ್ನಾಟಕದಲ್ಲಿ. ನಾನು ಮಂತ್ರಿಯಾಗಿ 40 ವರ್ಷದ ಮೇಲಾಯಿತು. 1984 ಆಗಸ್ಟ್ 17ನೇ ತಾರೀಕು ಮಂತ್ರಿ ಆದದ್ದು. ಸೆರಿಕಲ್ಚರ್ ಮಿನಿಸ್ಟರ್ ಆಗಿ ರಾಮಕೃಷ್ಣ ಹೆಗ್ಡೆ ಅವರು ಮಂತ್ರಿ ಮಾಡಿದ್ರು ನನಗೆ 1984 ಆಗಸ್ಟ್ 17, 40 ವರ್ಷದ ಮೇಲಾಗಿದೆ. ಯಾವತ್ತೂ ಕೂಡ ದುರಹಂಕಾರದಿಂದ ನಡ್ಕೊಂಡಿಲ್ಲ, ಯಾವತ್ತೂ ಕೂಡ ಸೊಕ್ಕಿನಿಂದ ನಡ್ಕೊಂಡಿಲ್ಲ, ಯಾವತ್ತೂ ಕೂಡ ಗರ್ವದಿಂದ ನಡ್ಕೊಂಡಿಲ್ಲ. ಅಧಿಕಾರ ಜನ ಕೊಡೋದು, ಜನ ಕೊಟ್ಟರೆ ನಾವು ಇಲ್ಲಿ ಕೂತಿರ್ತೀವಿ. ಜನ ಕೊಡೋಕ್ಕಿಲ್ಲ ಅಂತಂದರೆ ಅಧಿಕಾರದಿಂದ ಕುರ್ಚಿಯಿಂದ ಕೆಳಗೆ ಇಳಿತೀವಿ. ಆಮೇಲೆ ಅಳೋದು ಗುಳೋ ಅಂತ ಎಲ್ಲ ಅಭ್ಯಾಸ ಮಾಡ್ಕೊಬಿಟ್ಟವ್ರೆ. ದೇವೇಗೌಡ, ದೇವೇಗೌಡನ ಮಗ, ಅವ್ರ ಮೊಮ್ಮಗ,
ಇವಾಗಲೂ ಅಳ್ತಿದ್ರು ಸರ್ ಪೋಲಿಂಗ್ ಸೆಂಟರ್ ಹತ್ರ, ಈಗಲೂ ಕಣ್ಣೀರು ಹಾಕ್ತಿದ್ರು.
ಅದೇನು ನಂಗೆ ಗೊತ್ತಿಲ್ಲಪ್ಪ, ನಾನು ನೋಡಿಲ್ಲ, ನೋಡ್ದದೆಲ್ಲ ಹೇಳೋಕ್ಕಾಗಲ್ಲ ನಾನು. ಅಳೋದು ಹೃದಯ ಇರೋರಿಗೆ ಬರ್ತದೆ. ಹಾಗಾದರೆ ಹಾಸನದಲ್ಲಿ ಗಲಾಟೆ ಆಯ್ತಲ್ಲಪ್ಪ, ಈಗ ಪ್ರಜ್ವಲ್ ರೇವಣ್ಣ ಜೈಲ್ಗೆ ಹೋದ್ನಲ್ಲ, ಅಲ್ಲಿ ಹೆಣ್ಮಕ್ಳೆಲ್ಲ ಕಣ್ಣೀರು ಹಾಕಿದ್ರಲ್ಲ, ಆಗ ಹೃದಯ ಕರಗನಿಲ್ವಾ? ಹಾಂ, ಹೃದಯ ಕರಗನಿಲ್ವಾ ಅಲ್ಲಿ? ಸೊ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ. ಬಟ್ ಈ ಸಾರಿ ನಮ್ಮ ಎಲ್ಲ ಮಂತ್ರಿಗಳು, ಎಲ್ಲ ಲೀಡರ್ಗಳು, ನಮ್ಮ ಪಕ್ಷದ ಅಧ್ಯಕ್ಷರು, ಎಲ್ಲ ನಮ್ಮ ಪಕ್ಷದ ಲೀಡರ್ಗಳು, MLAಗಳು, ಕಾರ್ಯಕರ್ತರು ಎಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ. ಅವರೆಲ್ಲರ ಶ್ರಮದ ಫಲವೇ ಇವತ್ತು ನಾವು ಮೂರು ಕ್ಷೇತ್ರಗಳಲ್ಲಿ ಗೆದ್ದಿರ್ತಕ್ಕಂಥದ್ದು. ಎಲ್ಲ ಮಂತ್ರಿಗಳು ನಾವು ಯಾರ್ಯಾರಿಗೆ ಜವಾಬ್ದಾರಿ ಕೊಟ್ಟಿದ್ದೋ, ಮಂತ್ರಿಗಳು, MLAಗಳು, MLCಗಳು, ಲೋಕಸಭಾ ಸದಸ್ಯರುಗಳು, ಅವರೆಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ. ಇಷ್ಟು ಅಪಪ್ರಚಾರ, ಇಷ್ಟು ಆರೋಪಗಳು ಮಾಡಿದ್ರು ಕೂಡ ಜನ ಅವನ್ನೆಲ್ಲ ಸುಳ್ಳು, ಇವ್ರು ಮಾಡ್ತಾ ಇರೋದು ವಿರೋಧ ಪಕ್ಷದವರು ಅಂತೇಳಿ ತಳ್ಳಾಕಿ ಜನ ನಮ್ಗೆ ಓಟ್ ಕೊಟ್ಟಿದ್ದಾರಲ್ಲ. ನೋಡಿ, ಇದು ಓದ್ಬಿಡ್ತೀನಿ ನಾನು. Empower Waqf boards in consultation with the religious leaders, taking steps to remove encroachments from and unauthorised occupation of Waqf properties. ಇದು ಯಾರು ಹೇಳಿರೋದು?
ಯಾರ ಮ್ಯಾನಿಫೆಸ್ಟೋ ಸರ್?
ಇದು BJP ಅವ್ರ ಮ್ಯಾನಿಫೆಸ್ಟೋ. BJP ಅವ್ರ ಮ್ಯಾನಿಫೆಸ್ಟೋ 2014ರಲ್ಲಿ. ಇವತ್ತು ಕೋಮುವಾದ ಮಾಡಕ್ಕೆ ಕೊಟ್ಟಿದ್ದಾರಲ್ಲ, ಜನ ಸುಮ್ಮನೆ ಇರ್ತಾರ? ಇವರ ಕೋಮುವಾದನ ಜನ ಅರ್ಥ ಮಾಡ್ಕೊಳ್ತಾರೆ. ಮತ್ತು ಭಾಳ ಜನ ಪೆದ್ರು ಅಂತ ತಿಳ್ಕೊಬಿಟ್ಟವ್ರೆ. ಮತದಾರನ ನಾವು ಏನು ಹೇಳಿದ್ರು ನಡೀತದೆ, ಮಿಸ್ಲೀಡ್ ಮಾಡಿಬಿಡ್ಬೋದು.